ನನಗೆ ಅತ್ಯಂತ ಸಂತೋಷ ತರ್ತಕ್ಕಂಥ ದೃಶ್ಯಗಳಲ್ಲಿ ಗಿಡಗಳೊಡನೆ ಒಡನಾಡ್ತಕ್ಕಂಥದ್ದು. ಈ ತೋಟಗಾರಿಕೆಯ ಬಗ್ಗೆ ನನಗೆ ಅವಿಚ್ಛಿನ್ನವಾದಂಥ ಆಸಕ್ತಿ. ನನ್ನ ಮನೆ ನಾನು ಸ್ವತಂತ್ರವಾಗಿ ಬದುಕುವುದಕ್ಕೆ ಪ್ರಾರಂಭ ಆದಮೇಲೆ ನನ್ನ ಮನೆ ಒಂದು ತೋಟಗಾರಿಕೆಗೆ ಆದ್ಯತೆ ಕೊಟ್ಕೊಂಡೇ ಬಂದಿದ್ದೀನಿ.
ಬಂದು ಬಸವಣ್ಣ ಹಾಕಿದಂತಂದ್ರು
ಬೆಂಗಳೂರಿಗೆ ನಾನು ಸ್ಥಳಾಂತರವಾದದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಈ ಪ್ರದರ್ಶನ ಪ್ರಾರಂಭವಾದಾಗಿನಿಂದ ಇಲ್ಲಿವರೆಗೂ ಸತತವಾಗಿ ನಾನು ಬರ್ತಾನೆ ಇದ್ದೀನಿ. ಈಗ ನನಗೆ ತೊಂಬತ್ನಾಲ್ಕರ ಪ್ರಾಯ, ಆದರೂ ನನಗೆ ಆಸಕ್ತಿ ಕುಂದಿಲ್ಲ, ಕೆಲಸ ಮಾಡ್ತಕ್ಕಂಥ ಶಕ್ತಿ ಇಲ್ಲ. ಆದರೂ ಇಂತಹ ಸಂದರ್ಭಗಳನ್ನು ಯಾವತ್ತೂ ನಾನು ತಪ್ಪಿಸ್ಕೊಳ್ದೆ ಬರ್ತೀನಿ. ಇಲ್ಲಿ ನನ್ನ ಸ್ನೇಹಿತರಾದಂಥ ಜಗದೀಶ್ ಅವರು ಈ ಹೊಣೆಯನ್ನು ಹೊತ್ಕೊಂಡ ಮೇಲೆ ಅತ್ಯಂತ ಸುಂದರವಾಗಿ ಎಲ್ಲವನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಪರಮಾತ್ಮ ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಬೇಕು. ಅವರಿಂದ ಇಂಥ ಕಾರ್ಯ ಇನ್ನೂ ಉತ್ತಮವಾಗಿ ವ್ಯಾಪಕವಾಗಿ ಆಗಬೇಕು ಅಂತಕ್ಕಂಥದ್ದು ನನ್ನ ಆಶಯ.